ಬಹಳ ಒಳ್ಳೆಯ ವಿದ್ಯಾರ್ಥಿಗಳು, ಪ್ರತಿಭಾವಂತರಿದ್ದೀರಿ. ಹುಡುಗರು ಅಷ್ಟೇ ಅಷ್ಟೇ ಒಳ್ಳೆಯವರು. ಅದೇ ಒಬ್ಬರು ಇದ್ದಾರೆ ಪಾಪ ಪುಣ್ಯ. ಅವ್ರ ಕರ್ತವ್ಯ ಹೇಗಿರಬೇಕು? ಈಗ ವೇದಿಕೆಗೆ ನಮ್ಮ ಶಾಸಕರು ಆದಂತಹ ಶ್ರೀ ಸಮೃದ್ಧಿ ವಿ ಮಂಜುನಾಥ್ ಸರ್ ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತ, ಸುಸ್ವಾಗತ. ಚಪ್ಪಾಳೆ ತಟ್ಟುವ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳು.
ಸೊ ಇಂದು ನಾವು ಕಾಲೇಜಿನ ವಾರ್ಷಿಕೋತ್ಸವವನ್ನ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನೆರೆದಿರುವ ಎಲ್ಲರಿಗೂ ಶುಭ ಮಧ್ಯಾಹ್ನ. ಯುವ ಮನಸ್ಸುಗಳು ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಲು ಮತ್ತು ಅವರ ಸಾಮರ್ಥ್ಯವನ್ನು ಅರಿತುಕೊಳ್ಳಲು ಮತ್ತು ಪ್ರೇರೇಪಿಸಲು ಈ ವಾರ್ಷಿಕೋತ್ಸವದಂದು ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇಲ್ಲಿ ನೆರೆದಿರುವ ಎಲ್ಲರಿಗೂ ಸ್ವಾಗತವನ್ನ ಬಯಸಲು ನಮ್ಮ ಕಾಲೇಜು ಆಡಳಿತ ಮಂಡಳಿ, ಬೋಧಕ ಬೋಧಕೇತರ ವರ್ಗ, ವಿದ್ಯಾರ್ಥಿಗಳ ಪರವಾಗಿ ನಾನು ನಿಮ್ಮೆಲ್ಲರ ಮುಂದೆ ನಿಲ್ಲಲು ಈ ಸುವರ್ಣಾವಕಾಶವನ್ನು ತೆಗೆದುಕೊಂಡಿದ್ದೇನೆ. ಇಂದು ನಮ್ಮೊಂದಿಗೆ ಸೇರಲು ನಮ್ಮ ಆಹ್ವಾನವನ್ನು ಪ್ರೀತಿಯಿಂದ ಸ್ವೀಕರಿಸಿದ ನಮ್ಮ ಎಲ್ಲ ಅತಿಥಿಗಳನ್ನ ಪರಿಚಯಿಸಲು ನಾನು ಸಂತೋಷಿಸುತ್ತೇನೆ. ಇಲ್ಲಿ ಪರಿಚಯದ ಅಗತ್ಯವಿಲ್ಲದ ವ್ಯಕ್ತಿ ಇಂದು ನಮ್ಮ ಈ ಒಂದು ಸಮಾರಂಭದ ಮುಖ್ಯ ಅತಿಥಿಗಳು ಹಾಗೂ ಈ ದಿನದ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರು ಸಹ. ಇವರು ನಮ್ಮ ನಿಮ್ಮೆಲ್ಲ ಅಚ್ಚುಮೆಚ್ಚಿನ ಪ್ರೀತಿಯ ಸಮೃದ್ಧಿ ವಿ ಮಂಜುನಾಥ್ರವರು, ಮುಳುಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರು. ಅವರ ಹಲವಾರು ಸಾಮರ್ಥ್ಯ, ವಿಶಿಷ್ಟವಾದ ಕೆಲಸದ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಇದೆ. ಸದಾ ಹಸನ್ಮುಖಿ, ಸ್ನೇಹಮಯಿ, ಸೂಕ್ಷ್ಮಮತಿಯಾಗಿ ಎಲ್ಲರೊಂದಿಗೆ ಬೆರೆಯುವಂತಹ ಸ್ವಭಾವದ, ಬಡವರ ಧ್ವನಿಯಾಗಿರುವಂತಹ ಹಾಗೂ ಸಮಾಜಮುಖಿ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಅತ್ಯಂತ ಗೌರವಾನ್ವಿತ ಗಣ್ಯರು ಹಾಗೂ ನಮ್ಮ ಕಾಲೇಜಿನ ಸಿಡಿಸಿಯ ಅಧ್ಯಕ್ಷರು ಆದಂತಹ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಈ ಒಂದು ಸಮಾರಂಭದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ನಾನು ಕೋರುತ್ತೇನೆ. ಹಾಗೂ ಇವರಿಗೆ ನಮ್ಮ ಕಾಲೇಜಿನ ಡಾಕ್ಟರ್ ಕೃಷ್ಣಪ್ಪ ಸರ್ ಅವರು ಕಲ್ಪವೃಕ್ಷವನ್ನ ನೀಡುವುದರ ಮೂಲಕ ಸ್ವಾಗತಿಸಬೇಕು ವೇದಿಕೆಗೆ ಅಂತ ಕೇಳಿಕೊಳ್ಳುತ್ತೇನೆ. ಎಲ್ಲರೂ ಗಟ್ಟಿಯಾಗಿ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಗಣ್ಯರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತೇನೆ. ಯುವ ಮನಸ್ಸುಗಳಿಗೆ ದೃಢವಾದ ಅಡಿಪಾಯವನ್ನು ನೀಡುವಂತಹ ಅವರು ಶಿಸ್ತು ಮತ್ತು ತಮ್ಮ ಅನುಪಮ ಕಠಿಣ ಪರಿಶ್ರಮದಿಂದ ಅವರು ಎಲ್ಲ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾರೆ. ಅವರಿಗೆ ನಮ್ಮ ಕಾಲೇಜಿನ ಶ್ರೀ ಉಮೇಶ್ ಸರ್ ಅವರು ವೇದಿಕೆಗೆ ಸ್ವಾಗತವನ್ನ ಕೋರಬೇಕು ಅಂತ ನಾನು ಕೇಳಿಕೊಳ್ತೇನೆ. ಹಾಗೂ ಹಾಲಿ ಸದಸ್ಯರು ಹೃದಯದ ಸ್ವಾಗತವನ್ನು ಶ್ರೀ ನಗವಾರ ಆರ್ ಸತ್ಯಣ್ಣನವರು ಮುಳುಬಾಗಿಲು ಭಾಗದ ರೋಟರಿಯ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಇವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಹಾಗೂ ಅಭಿನಂದನೆಗಳನ್ನ ಒಟ್ಟಿಗೆ ಮುಖ್ಯಸ್ಥರು ತುಂಬ ಹೃದಯದ ಸ್ವಾಗತವನ್ನ ನಾನು ಕೋರ್ತೇನೆ. ನಗರಸಭೆಯ ಸದಸ್ಯರು, ಬಿಜೆಪಿ ಒಂದು ಭಾಗದ ಕೌನ್ಸಿಲರ್ ಹಾಗೂ ಸವಿನಯವಾದಂತಹ ಕಾರ್ಯಕ್ರಮದ ಪರವಾಗಿ ಸವಿನಯಿಸಿರುವಂತಹ ಇವರಿಗೆ ತುಂಬ ಹೃದಯದ ಸ್ವಾಗತ.
ಆಡಿಸೋಣ ಅಂಧಕಾರವನ್ನ, ಹಚ್ಚೋಣ ಜ್ಞಾನದ ದೀಪವನ್ನ, ಹೋಗಲಾಡಿಸೋಣ ಅಂಧಕಾರವನ್ನ. ಬೆಳಗುವಂತೆ ಪ್ರೀತಿಯಿಂದಲೇ ಪ್ರೀತಿ ಹರಡುವುದು. ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ. ಉದ್ಘಾಟನಾ ಸಮಾರಂಭವನ್ನು ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರು ನೆರವೇರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ.
ಸರ್, ಈ ಕಡೆ ಸರ್.
ನಮ್ಮ ನೆಚ್ಚಿನ ಶಾಸಕರು ಹಾಗೂ ಸಿಡಿಸಿ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ವಿ ಮಂಜುನಾಥ್ ಸರ್ ಅವರು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ವೇದಿಕೆಯ ಮೇಲಿನ ಎಲ್ಲ ಗಣ್ಯರು ಅತಿಥಿಗಳನ್ನು ಸನ್ಮಾನಿಸಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇನೆ.